ದೌರ್ಜನ್ಯಗಳನ್ನ ನೋಡಿದಾಗ ಇಷ್ಟು ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ಭಾರತ, ನೂರ ನಲವತ್ತೆರಡು ಕೋಟಿ ಜನ ನಾವು ನೆಮ್ಮದಿಯಾಗಿದ್ದೇವೆ ಅಂತಕ್ಕಂಥದ್ದಕ್ಕೆ ಕಾರಣ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನದಿಂದ ಇವತ್ತೆಲ್ಲ ನಾವೆಲ್ಲ ನೆಮ್ಮದಿಯಾಗಿದ್ದೇವೆ. ಇಂಥ ಒಂದು ಒಳ್ಳೆಯ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಇದನ್ನ ಈ ಮನು ಸಂಸ್ಕೃತಿಯವರಿಗೆ, ಇವ್ರುಗಳಿಗೆ ಇದು ಇಷ್ಟ ಇಲ್ಲ. ಅವರು ಸಾವರ್ಕರಿಂದ ಹಿಡಿದು ಮನು ಸಂಸ್ಕೃತಿಯ ಎಲ್ಲರೂ ಕೂಡ ಅವತ್ತು ಸಂವಿಧಾನನ ವಿರೋಧ ಮಾಡಿದ್ರು. ನಮ್ದೇ ಬೇರೆ ಸಂವಿಧಾನ ಇದೆ, ನಮ್ಮ ಸಂವಿಧಾನ ನಮ್ದೇನೆ ಅಂತ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರು. ಮಹಿಳೆಯರಿಗೆ ಸಮಾನತೆಯನ್ನ, ಮಹಿಳೆಯರಿಗೆ ಕಾನೂನನ್ನ ಮಾಡುವಾಗ ಮುಂದುವರೆದ ಮಹಿಳೆಯರನ್ನ ಬಿಟ್ಟು ಪ್ರತಿಭಟನೆ ಮಾಡಿಸ್ತಂತವ್ರು ಈ ಮನುವಾದಿಗಳು. ಆ ಮಹಿಳೆಯರಿಗೆ ಏನು ಗೊತ್ತು, ನಮ್ಮ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆಯನ್ನ ನೀಡ್ತಾ ಇದ್ದಾರೆ ಅಂತ. ಆ ರೀತಿಯಂತ ವರ್ತನೆಗಳನ್ನ ಅವತ್ತಿಂದ ವಿರೋಧಿಸ್ಕೊಂಡು ಬಂದ್ರು ಸಂವಿಧಾನಕ್ಕೆ. ಇವತ್ತಿಗೂ ಅವ್ರಿಗೆ ಸಹನೆ.